ಅಕ್ಕಿ ಕೊಟ್ರೆ ನಂಗೆ ಊದಿನ ಕಡ್ಡಿ. ಮಾಮಂದು ಆಡ್ದೈತಿ, ನಂಗ ಸಾಂದ್ ಬೇಕ.
ಹ್ಞೂ, ನಿಂದು ಬಲ್ತೈತಿ, ನಿಂದು ಎಳಕೈತಿ, ನಂದು ಈ ಚಿಗ್ಯಾತೈತಿ.
ಹ್ಞೂ ಮಾಮ. ಮಾಮ ನಂದೆಲ್ಲ ಎಳಕೈತಿ.
ನೋಡಕ್ ಎಷ್ಟ್ ಚಂದ ಅದಳು.
ಚಂದ ಇದ್ದವ್ರ ಸುದ್ದಿ ಇರ್ಲಿಯಪ್ಪ.
ಎತ್ತ ನೋಡಿದ ರತ್ತ.
ಎತ್ತ ನೋಡಿದರೆತ್ತ.
ಹ್ಞೂ, ಎತ್ತೇವು ದೊಡ್ಡ ಸರ್ಕಲ್ ಐತಿ, ಬಂದು ಸಿಗಿಸ್ತಾರ ನಾವು.
ಮಾಡಿ.
ಏ ಜೈ.
ಮಾಮ ಬೇಗ ಬೇಗ ಮಾಡಿ.
ಏ ಜೈ ಪಗಾರ್.
ಮಾಮ ರೂಮ್ ನಿಂದಾದ್ರ ಹತ್ತ, ನಂದಾದ್ರ ಇಪ್ಪತ್ತ.
ಹೋಲ್ಬಲ್ ತಿಂಡಿ ಅವ. ಈಗ ನಾನು ತಿಂಡಿ ಅದೈತಿ, ಅವನ್ ತಿಂಡಿ ಐತಿ ನಡಿ.
ಕರಸು ಒಂದು ಹಳ್ಳಿ ಯಾಕೆ ಕಲ್ಸಿರಿ? ಹಿಂಡು ಎಮ್ಮೆ ತರಿಸಿರಿ, ಮೂರು ತಾಸು ಇಟ್ಕೊಂಡ್ರಿ, ಎಟ್ಟು ಹಾಕದೆ ಎರಡು ಚಪ್ಪರಿಸಿ ಹಿಂಡ್ರಿ.
ಪ್ರಚಂಡ ಕುಳ್ಳ ಕಾಮಿಡಿ ಕಿಲಾಡಿ ಸಂಜು ಬಸಯ್ಯ ಅಂಡ್ ಟೀಮ್ ಈಗ ಮತ್ತೆ ವೇದಿಕೆ ಬರ್ತಾ ಇದ್ದಾರೆ, ನೋಡಿ ಎಂಜಾಯ್ ಮಾಡಿ. ಓಕೆ.
ಅದು ಕೇಬಲ್ ಬರ್ತದಲ್ಲ, ಮುಂದೆ ತೊಗೊಂಬಿಟ್ರು ಮ್ಯಾಮ್. ಅಲ್ಲಲ್ಲ, ಸ್ಟ್ಯಾಂಡ್ ತೊಗೊಂಡೋಗ್ರಿ, ಸ್ಟ್ಯಾಂಡ್ ತೊಗೊಂಡ್ಬಿಟ್ರು. ಓಕೆ, ಇಲ್ಲಿವರೆಗೆ ವಿಶೇಷವಾಗಿರ್ತಕ್ಕಂಥ ಗೀತೆಗಳನ್ನು ಕೇಳಿದ್ರಿ. ಕಾಮಿಡಿ ಮಾಡೋಣ್ರ ದಯವಿಟ್ಟು ಶಾಂತ. ನೀವು ಶಾಂತ ರೀತಿಯಿಂದ ಇದ್ದರೆ ದಯವಿಟ್ಟು ಕಾಮಿಡಿ ಮಾಡಬಹುದು. ಯಾಕಂದ್ರೆ ಹಗಲೆಲ್ಲ ಒಂದೇ ಸತಿ ಮಾಡಿ ಅರ್ಧ ಅರ್ಧ ಮಾಡೋಕೆ ಹೋಗೋದು ಮರ್ಯಾದೆ ನಮಗೂ ಮರ್ಯಾದೆ ಇಲ್ಲ, ನಿಮಗೂ ಮರ್ಯಾದೆ ಇಲ್ಲ. ದಯವಿಟ್ಟು ಶಾಂತ ರೀತಿಯಿಂದ ಇದ್ದರೆ ನಾವು ಕಾಮಿಡಿ ಮಾಡ್ತೀವಿ. ಇಲ್ಲ ನೀವು ಜಾನಪದ ಹಾಡಾಗ ಕೇಳ್ತೀರಿ, ನೀವು ಡ್ಯಾನ್ಸ್ ನೋಡ್ತೀನಿ ಅಂತಂದರೆ ಅದನ್ನೇ ಕಾರ್ಯಕ್ರಮದಲ್ಲಿ ಮುಂದುವರಿಸ್ತೀವಿ, ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ. ಜಾನಪದ ಓಕೆ, ಕಾಮಿಡಿ ಬೇಕಾ? ದಯವಿಟ್ಟು ಶಾಂತ ರೀತಿಯಿಂದ ಇರಬೇಕು. ಯಾಕಂದ್ರೆ ನಾವು ಮಾತಾಡಿದ್ದು ನಿಮಗೆ ಅರ್ಥ ಆಗಲ್ಲ. ಅರ್ಥ ಆಗಲಿಲ್ಲ ಅಂತ ನಾಳೆ ಬೆಳಿಗ್ಗೆ ಅದಕ್ಕೂಲೆ ನೀವು ಬೈತೀರಿ, ಏನು ಮಾತಾಡಿದ್ನೇನೋ ಸುಳ ಮಗ, ಏನು ಮಾಡಿದ್ನೇನೋ ಸುಳ ಮಗ ಅಂತ ನೀವು ಮಾತಾಡ್ತೀರಿ.
ಸರ್ ಒಂದು ನಿಮಿಷ ಅಣ್ಣ, ಇಲ್ಲಿ ಕಾಮಿಡಿ ಮಾಡತ್ತಾರ ಇವು ಎಷ್ಟು ಮಂದಿ ಅಣ್ಣ, ಇದ್ರ ಕೆಪಾಸಿಟಿ ಎಷ್ಟೈತಿ ಹೊರದು?
ದಯವಿಟ್ಟು ಮಾತಾಡೋಕು
ಅಲ್ಲಿ ನಮ್ಮನ್ನು ಕರೆಸಿ ಮತ್ತೆ ಕೆಡವಿ ಗಿಡವಿರಿ ನೀವು.
ಒಂದೇ ಒಂದು ವಿನಂತಿ, ಕಮಿಟಿಯವರು ಬೇಜಾರು ಹಾಕೋಬೇಡ್ರಿ ದಯವಿಟ್ಟು. ಹಿಂಗೆ ಅಂದಿನಿ, ಹಿಂಗೆ ಊರ ಕಾರ್ಯಕ್ರಮ ಬಂದು ಹಿಂಗೆ ಯಾಕಂದಾನ ಅಂತೇಳಿ ನಾವು ಕೆಳಗೆ ಕುಂಡಿರ್ತೀವಿ, ನೀವು ಮ್ಯಾಲೆ ಕುಂಡ್ರಿ ಬರ್ರಿ, ಚೇರ್ ಮೇಲೆ ಬರ್ರಿ. ಏ ಚೇರ್ ಬಿಟ್ಟು ಕೊಡ್ರಿ ಅವ್ರಿಗೆ,
ಅಷ್ಟು ಮಾಯ ಬಿಡ್ರಿ ಸುಮ್ಮ ಆತ ತಾಂಡ.
ಚೇರ್ ಬಿಟ್ಟು ಕೊಡ. ಪಗಾರ ಕೊಟ್ರ ಅವರು, ಪಗಾರ ಕೊಟ್ಟು ಕರ್ಸ್ಯಾರಿಲ್ಲ ಅವ್ರು ನಮ್ಮನ್ನು. ಚೇರ್ ಬಿಟ್ಟು ಕೊಡ್ರಿ ಅವ್ರಿಗೆ.
ಲಾಸ್ಟ್ ಸ್ಕೆಟ್ ಇದು. ಇನ್ನು ಅರ್ಧ ತಾಸು ಕಾರ್ಯಕ್ರಮ ಐತಿ. ಮಾಡಂದ್ರ ಮಾಡ್ತಾರಿಲ್ಲ ಅಂದ್ರೆ ನಮಗೇನು ಅಭ್ಯಂತರ ಇಲ್ರಿ. ಯಾಕಂದ್ರ ದೂರ ದೂರಿಂದ ಕರ್ಸಿವಿ, ಪಾಪ ಬೈಲು ಹೊಂಗಲದಿಂದ ಬಂದಾರ ಅವ್ರು ಇವತ್ತು ನಿಮ್ಮ ಊರಿಗೆ. ಎಲ್ಲಿ ಬೈಲು ಹೊಂಗಲ ಐತ್ರಿ, ಎಲ್ಲಿ ಯಡ್ರಾಮಿ ಐತಿ, ಅಲ್ಲಿಂದ ದುಡ್ಡು ಕೊಟ್ಟು ಕರ್ಸಿರಿ. ಅಲ್ಲಿ ನಾವು ಬ ಹಾಡಿದ್ರು ಪಗಾರ ಕೊಡೋದು ಕೊಡೋದಾಗ ಹಾಡ್ಲಿಕ್ಕೂ ಪಗಾರ ಕೊಡೋದು. ಈಗ ಹೊಲ ಬದ್ವಿ ಬಂದೀವಿ ಅಂದ ಮೇಲೆ ಕೂಲಿ ಕೊಡ್ಲಕ್ಕ ಕೊಡೋದು ಕೊಡೋದ ನಾವು. ಕರಸು ಒಂದು ಹಳ್ಳಿ ಯಾಕೆ ಕಲ್ಸಿರಿ? ಹಿಂಡು ಎಮ್ಮೆ ತರಿಸಿರಿ, ಮೂರು ತಾಸು ಇಟ್ಕೊಂದಿರಿ, ಎಟ್ಟು ಹಾಕದೆ ಎರಡು ಚಪ್ಪರಿಸಿ ಹಿಂಡ್ರಿ. ಮುಂದೆ ಅವ್ರ ಎಮ್ಮೆ ಅವ್ರಿಗೆ ಕೈ ಬಿಡ್ರಿ, ಊರಿಗೆ ಹೋಗುತ್ತದು ಹಳ್ಳಿ. ಹಾಂ ಹಾಡ್ತೀನಿ ಒಂದು ಐದು ನಿಮಿಷ ಟೈಮ್, ಸ ಐದು ನಿಮಿಷ ಸುಮ್ಮ ಇದ್ರಿ ಇನ್ನು ಒಂದು ಯಾಕ ಎರಡು ಹಾಡ್ತೀನಿ. ಇಲ್ಲ ಅಣ್ಣ ಅಂದ್ರೆ ಈಗ ಒಂದು ಹಾಡಿ ಮುಗಿಸ್ಬಿಡ್ತೀನಿ ನಾ. ಸುಮ್ಮನೆ ಇರ್ತೀರಿಲ್ಲ ಅಣ್ಣ ಐದು ನಿಮಿಷ ನನಗೋಸ್ಕರ? Okay, thank you.
ಮುಗಿಸ್ರಿ, ಹತ್ತು ನಿಮಿಷ ಮಾಡ್ತೀನಿ, ಮುಗಿಸ್ರಿ ಸರ್. ಅಯ್ಯೋ ಅಯ್ಯೋ ನೋಡ್ರಿ, ಮನುಷ್ಯಾಗ ಹುಟ್ಟಿದ ಮೇಲೆ ಜೀವನದಾಗ ಏನಾರ ಒಂದು ಸಾಧನೆ ಮಾಡ್ಬೇಕು, ಹೌದಿಲ್ರಿ? ಮನುಷ್ಯಾಗ ಹುಟ್ಟಿದ ಮೇಲೆ ಜೀವನದಾಗ ಏನಾರ ಒಂದು ಸಾಧನೆ ಮಾಡ್ಬೇಕು. ಹಂಗ ನಾನು ಸಾಧನೆ ಮಾಡ್ಬೇಕಂತ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಕಾಮಿಡಿ ಕಿಲಾಡಿಗಳು ವೇದಿಕೆ ಕೊಟ್ರಿ. ಕಾಮಿಡಿ ಕಿಲಾಡಿಗಳು ವೇದಿಕೆ ಮುಗಿಸ್ಕೊಂಬಂದ್ಮೇಲೆ ಇಪ್ಪತ್ತೈದಕ್ಕೂ ಹೆಚ್ಚು ಚಲನಚಿತ್ರ ನಡೆಸುವಂಥ ಅವಕಾಶನ ಮಾಡಿಕೊಟ್ರಿ. ಅದಾದ ಮೇಲೆ ಈಗ ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂತ ಮಾಡೀನಿ. ನಾಟಕ ಕಂಪ್ನಿ ಚಾಲೂ ಮಾಡ್ಬೇಕಂದ್ರೆ ಒಂದು ಕಲಾವಿದರು ಬೇಕು, ಕಲಾವಿದರು ಬೇಕು ಅನ್ನೋ ಆಡಿಷನ್ ಮಾಡ್ಬೇಕಿಲ್ಲ, ಕಂಪ್ನಿ ಕಂಪ್ನಿ ಹೋಗಿ ಹುಡ್ಕೊಂಡು ಕೊರ್ಬೇಕು. ಹಿಂಗಾಗಿ ಇಲ್ಲಿ ನಮ್ಮ ಶರಣ ಬಸವೇಶ್ವರ ಜಾತ್ರೆ ನಿಮಿತ್ತ ಒಬ್ಬ ಭಾರಿ ಕಾರ್ಯಕ್ರಮ ಇಟ್ಟಾರಂತ, ನಮಗೂ ಕಲಾವಿದರು ಸಿಕ್ಕರು ಸಿಗಬಹುದು ಅಂತ ಬಂದೀವಿ. ಅಯ್ಯೋ, ಆಡ ಆಡ್ಬೇಕಾರೆ ಕುಂಡ್ರಸ್ಬೇಕಲ್ಲ ಕಾಕ, ನೀನು ಗಣ ತಿಂಡಿ ಅವ. ಈಗ ನಾನು ತಿಂಡಿ ಅದೈತಿ, ಅವನು ತಿಂಡಿ ಐತಿ ನಡಿ. ಆ ಈಗ ಕಲಾವಿದರು ಯಾರ್ಯಾರು ಬರ್ತಾರೆ ನೋಡಮ್ಮ. ಟೋಕನ್ ನಂಬರ್ ಒಂದು. ಹಾ, ನಾವು ಟೋಕನ್ ನಂಬರ್ ಒಂದು ಕರೆದು ಅರ್ಧ ಬಂತಿದ್ದು.
Hi moms.
ಅವ್ವ ಹೊಟ್ಟೆ ಫಿಗರ್, ನಿನ್ನ ಪಗಾರ್
ಮಾಮ ರೂಮ್ ನಿಂದಾದ್ರ ಹತ್ತ, ನಂದಾದ್ರ ಇಪ್ಪತ್ತ.
ಹೋಲ್ವುಡ್ ಡೇಂಜರ್ ಐತದು. ಇಲ್ಲಿ ನಿಮಗೆ ಅವಕಾಶ ಇಲ್ಲ, ನಾವು ಇಲ್ಲಿ ಆಡಿಷನ್ ಇಟ್ಟಿವು, ನೀವು ಆಮೇಲೆ ಬರ್ರಿ.
ಮಾಮ ನಾನು ಹೊಡಿಸಿನ್ ಕೊಡಾಕ ಬನ್ನಿ.
ನೀ ಆಡಿಷನ್ ಕೊಡಕ್ಕೆ ಬಂದಿ, ಆಯ್ತು.
ಮಾಮ ಮಾಡಿ.
ಏ ಜಾಯ್,
ಮಾಮ ಬೇಗ ಬೇಗ ಮಾಡಿ.
ಏ ಜಾಯ್,
ಮಾಮ ಆಶೀರ್ವಾದ ಮಾಡಿ.
ಓ ಆಶೀರ್ವಾದ ಅಂದೆ.
ಹ್ಞೂ ಮಾಮ.
ಹೋಲ್ ಬಿಡು, ನಿಂಗೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು.
ಹೇಳು ಮಾಮ.
ಏನೀ ಭುವನದ ಶೃಂಗಾರದ ವೈಭವ?
ಈ ನೀ ಭುವನದ ಶೃಂಗಾರದ ವೈಭವ.
ಹ್ಞೂ, ವೈಭವ, ಎಕ್ಸ್ ಭಾವ, ಜಡ್ ಭಾವ.
ಏ ಬಾವ.
ಏ ಏನೀ ಭುವನದ ಶೃಂಗಾರದ ವೈಭವ?
ಈ ನೀ ಭುವನದ ಶೃಂಗಾರದ ವೈಭವ.
ಎತ್ತ ನೋಡಿದ ರತ್ತ.
ಎತ್ತ ನೋಡಿದರೆತ್ತ.
ಹ್ಞೂ, ಎತ್ತೇವು ದೊಡ್ಡ ಸರ್ಕಲ್ ಐತಿ, ಬಂದು ಸಿಗಿಸ್ತಾರ.
ನಾವು ಎತ್ತ ನೋಡಿದ ರತ್ತ,
ಎತ್ತ ನೋಡಿದರೆತ್ತ
ಮುತ್ತು ರತ್ನಗಳಿಂದ
ಗಳಿಂದ
ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ಅರಮನೆ.
ಯವ್ವ ಮಾದೇವ ಮಾವನ ಮನೆ ಅಂತ. ಮಾದೇವ ಮಾಮ ಯಾರದ್ರಿ? ಏ ದಸ್ ರೂಪಾಯಿ ದೇರಿ ಮಾದೇವ ಮಾಮ. ಮಾದೇವ ಮಾಮ ಕುಲ್ಲ ಹಾಗೆ ಬಂದ ನಾವು.
ಅವಂಗ ಹಿಮಲ್ ತಿನ್ನಕ್ ದಿಕ್ಕಿಲ್ಲ.
I love you ಮಾಮ.
ಹಾ, ತೊಗೊಂಡು ಹೋಗು. ರೇಟ್ ಹತ್ತು ನೋಡು.
ಮಮ್ಮ ದಸ್ ರೂಪಾಯಿ ದೇರಿ.
ಏ ಟೋಲ್ ನಾಕ ಬಾಯಿಲೆ ನಾ ದಸ್ ರೂಪಾಯಿ ದೇರ್ರಿ, ದಸ್ ರೂಪಾಯಿ ನಾವು ನೀವು ಸಜ್ಜಾಗುಲಿದು. ಟೋಕನ್ ನಂಬರ್ ಎರಡು.
My name is Chitte Swami. Oh darling, please love me. My name.
ನೀನೊಬ್ಬ ವೇಸ್ಟು ಬಾಡಿ.
ಅಯ್ಯಯ್ಯ, ಅವಮಾನ ಮಾಡಬೇಡಿ.
ಇದ್ಯಾವ್ದ ಮಾಮ ಹೊಸ ಬುಕ್?
ಏ ಬೊಬ್ಣಿ ಪಬ್ಣಿ ಅನ್ನಬಾರದು.
ಆ?
ಅವರು ಆಡಿಷನ್ ಕೊಡಾಕ ಬಂದಾರ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು. ಹಾ ಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ಏ ನಿಂದೇನು ಹರಕದ ಬಂದ ತಲೆಯಲ್ಲಿ ಸೋಮ್ ಸರಿಲೇ.
ನಿಂದ ಅಟ್ಟ ಮಾಸು
ಆಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ಈಗಿನ ಕಾಲ ಹುಡುಗಿಯರ ಕಾಲು ಮುಗಿಯಂದ್ರೆ ಕಾಲ ಮರಲೇ ಬಡಿಯಾಕ ಬರ್ತಾರ. ಎಂತ ಸ ಮುಟ್ಟ್ಯದ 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 ಮುಟ್ಟ್ಯದ. ಹಾ, ನೀವಿಲ್ಲಿ ಏನು ಮಾಡಕ್ ಬಂದಿರಿ?
ತಮ್ಮ ಕಲಾರಿ,
ಹಾ,
ತಮ್ಮದ ಕಲಾರಿ,
ಮೈಕ್ ಸರಿ ಇಲ್ಲ, ಬೇರೆ ಕೊಡು. ಹಾ, ನೀವಿಲ್ಲಿ ಏನು ಮಾಡಕ್ ಬಂದಿರಿ?
ತಮ್ಮ ಕಲಾರಿ,
ಹಾ, ನೀವಿಲ್ಲೇನು ಮಾಡಕ್ ಬಂದಿರಿ?
ತಮ್ಮ ಕಲಾರಿ,
ನೋಡಕ್ ಎಷ್ಟು ಚಂದ ಅದಳು.
ಚಂದ ಇದ್ದವ್ರ ಸುದ್ದಿ ಇರ್ಲಿಯಪ್ಪ.
ಏನ್ ಏನ್ ಮಾಡಕ್ ಬಂದಿರಿ?
ತಮ್ಮ ಕಲಾರಿ.
ಏ ಏನಾರ ಅಂತಾಳಲೆ.
ಆಕಿ ನಮಸ್ಕಾರ ಮಾಡತ್ತಾಳ.
ತಾತ
ಅದ
ಓ, ನೀನು ನನಗೆ ನಮಸ್ಕಾರ ಮಾಡಿದಿ,
ತಾತ
ನೀ ನನಗೆ ನಮಸ್ಕಾರ ಮಾಡಿದಿ.
ತಾತ
ಓ, ನೀವಿಬ್ರು ಅಕ್ಕ ತಂಗಿರ ನೀವು?
ಸುಶಿನ ಸುಶಿ
ಆ ನಾವು ಗುಲ್ಬರ್ಗ ಎಣ್ಣೆ ಚಾವಿ ಆಗೈತಲ್ಲ ನೀನು ನಾವು ನಿಂದು ನಾವು ಇದು ಸೊಸೆ ಅದು
ಅದ ಸುಶಿ
ಮಚ್ಚ. ಓ, ನೀವು ಆಡಿಷನ್ ಕೊಡಾಕ ಬಂದಿರಿ.
ತಾತ
ಅದ.
ಏ ಹಗಲೆಲ್ಲ ತದ ಹತ್ತಿದ ಹಚ್ಚಬೇಡ ನೀನು, ನಾವು ಸುಮ್ಮನಂದರು. ಹಾ, ನೀವು ಆಡಿಷನ್ ಕೊಡಾಕ ಬಂದಿರಿ.
ತಿಲ್ಲೇನೋ ತಾಡಿತನ್ ತಡತದೆ ನಾನ್ ತೊಳೆದನಿ.
ಆ
ತಿಲ್ಲೇನೋ ತಾಡಿತನ್ ತಡತೈತಿ ನಾನ್ ತೊಳೆದನಿ.
ಯಾವ ಮಗ ಹೇಳಿದ್ ನಮ್ಮನ್ನು ತಡದಾನ ಅಂತೇಳಿ? ಯಾವ ಮಗ ಹೇಳಿದ? ಯಾರಪ್ಪಂದ ಏನೈತಿ ಅವ್ರಿದ? ಯಾರಪ್ಪಂದ ಏನೈತಿ? ಅರಳುಗುಂಡಿಗೆ ನಮ್ಮದೈತಿ.
ಹಿಂಗ ಜಾಡ್ಸಿರ್ ಜಾಡಿಸ್ತಾವ ಅವಕ್ಕ. ನೀಟ್ ಬಿಡೋಂಗಿಲ್ಲ, ಸುತ್ತ ಬಿಡಿಬೇಕು.
ತಡಿ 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 ತಡಿ
ಹುಚ್ಚಿ. ಆ ಏ ಯಾರು ತಡಿತಾರ? ಅಪೋಸಿಟ್ ಅಪೋಸಿಟ್ ರೀ, ಯಾವ ಮಗ ತಡಿಯಕ್ಕಾಗಿಲ್ಲ ಇಲ್ಲಿ. ತಡಿಯೋಂಗಿಲ್ಲ ಅಂದ ನಮ್ಮನ್ನ. ಆ ಏನು ತಡಿತಾರ?
ತಡಿ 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 ತಡಿ
ಏನಂತ?
ಹೊಡಿ ಹೊಡಿ.
ತದ
ಅದ.
ಓ ಹೊಡಿ ಹೊಡಿ.
ತಡಿ ತಡಿ
ಏ ಬುಜಾಯ್. ಓ ನೀವು ಆಡಿಷನ್ ಕೊಡಕ್ ಬಂದಿರಿ.
ತದ ಅದ.
ಏ ಮೌನ ಮತ್ ಸೊಂಡಿ ಹಾಕ್ತಾನ ಒಂದು ಮೂರು ತಾಸು ಅದ್ನ ಕಾದು ಕುಂತೀನಿ. ಈಗ ನಂದು ಈಗ ಬರ್ತೈತಿ, ನಂದು ಈಗ ಬರ್ತೈತಿ ಅಂತ ಹೇಳಿ ಸಿಕ್ಕೈತಿ ಸುಮ್ಮನೆ ನಿಂದ್ರು. ಆ ನೀವು ಏನನ್ಲಕ್ಕಿ?
ಬಲ್ತೈತಿ ತೆಲ್ಲ ಬಲ್ತೈತಿ
ಆ
ಮಾಮ ನಂದೆಲ್ಲ ಎಳಕೈತಿ,
ತೆಲ್ಲ ಬಲ್ತೈತಿ ತೆಲ್ಲ ಬಲ್ತೈತಿ
ನಂದೆಲ್ಲ ಎಳಕೈತಿ.
ಏ ಉಜಾಯ್, ನಿಂದು ಬಳಕೈತಿ ಏನ?
ಬಲ್ತೈತಿ.
ಹ್ಞೂ ನಿಂದು ಬಲ್ತೈತಿ, ನಿಂದು ಎಳಕೈತಿ, ನಂದು ಈ ಚಿಗ್ಯಾತೈತಿ.
ಹ್ಞೂ ಮಾಮ.
ಮಿಕ್ಕಿತೆ.
ಮಾಮ ನೀರ್ ಹಾಕ ಲಘು ಚೀತೈತಿ.
ಏ ನಾವು ಸಮರ ನೀವು ಆಡಿಷನ್ ಕೊಡ್ತೀರಿ?
ಹಾ ಬಲ್ತೈತಿ, ನಾನು ತಾಳ್ತೀನಿ ತಾಳ್ತೀನಿ ತಾಳ್ತೀನಿ.
ಆ ತಾ ಏನಂತ?
ಹಾಡ್ತಾಳಂತಕಿ.
ಏ ತಗಲೆಲ್ಲ ತಿದಾ ತದಾ ತುದಾ ಮೌನು ಹಾಡ್ತಿಲ್ಲ.
ಹಾ ತಿಂಗ್ಳಿತ್ತ ತಿಂಗ್ಳಿತ್ತ
ಹಾಡು. ಆ ಯಾವ್ದಾಡ್ರು ಓಕೆ ಅಂತಾರೆ ಇಲ್ಲಿ.
ಹೌದಾ?
ಅವ್ರಿಗೆ ಹಾಡ್ಬೇಕಾಗಿತ್ತು ಆಟ.
ಹಾ ತಾಲ್ಲೆ ನಾನು?
ಹಾಡು.
ಹಾ ತಾಳ್ತೀನಿ ನೋಡಿ.
ಹಾ ಏನ ಏನ ತಡಿ ತಡಿ, ಏನಾತು?
ತಂಟ್ಲ ತೀದ ಮಾಡತ್ತೀನಿ.
ಹಾ ಹಾ ಹಾ
ಮಾಮ ಆಕಿ ರೊಟ್ಟಿ ಮಾಡ್ತಾಳಂತ.
ಆಕೆ ರೊಟ್ಟಿ ಮಾಡ್ತಾಳು, ನೀವು ಚಪಾತಿ ಲಟ್ಟಸು.
ಟ್ರೆಂಡಿಂಗ್ ಟ್ರೆಂಡಿಂಗ್ ತಾಲು ಟ್ರೆಂಡಿಂಗ್ ರೊಟ್ಟಿ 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 ರೊಟ್ಟಿ.
ಹಾ ಗುಟ್ಟಿ.
ರಾಂಡ್ ಯಾರು ಬಂದಿಲ್ಲ.
ಏ ಮತ್ತೆ
ಚಂದ ತಾಲ್ದೆ ಚಂದ ತಾಲ್ದೆ.
ಹಾ ಹ್ಞೂ ಚಂದ ತಾಲಿದಿ.
ನಾನ್ ತಲೆತ್ತು ನಾನ್ ತಲೆತ್ತು
ಹಾ ಸಿಚುವೇಶನ್ ಕೊಡ್ತಾನ, ಅದ್ರ ತಕ್ಕಂತೆ ಆಕ್ಟ್ ಮಾಡು.
ತೇನು
ನೀನು ತುಳಸಿ ಕಟ್ಟಿ ಪೂಜೆ ಮಾಡು.
ತಗತು
ಯಾಕ ಯಾಕೆ ಕಾಲಮರ್ಲ ಬಡಿಸ್ಬೇಕು ಅನ್ನೋ ವಿಚಾರ ಐತನ?
ತೇನು ತಿಲ್ಲಪ್ಪ ತಿಲ್ಲ ತೇನು
ಮತ್ತೇನದು? ನಾನು ಅಂದ ನನ್ನ ತುಳಸಿ ಕಟ್ಟಿ ಅಂತೇಳಿ.
ತಲ್ಲರಿ ತೆಲ್ಲೆತ್ತದು ನನಗ ತೇಕ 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 ತದದು
ಏ ಬುಜಾಯ್, ಏನು ಬೇಕು? ತುಳಸಿ ಕಟ್ಟಿ ಬೇಕ?
ತೇಕ
ಏ ಚಿಂಗಾಣಿ ಚೀಕ್ನಿ ಪೊಂಗಾಣಿ ಪೂಕ್ನಿ ತುಳಸಿ ಕಟ್ಟ್ಯಾಗ
ಮಾಮ ನಾ ತುಳಸಿ ಕಟ್ಟಿ ಆಗ್ಬೇಕು.
ಬಿಟ್ರು ನಿಮ್ಮ ಅವನು ಮಗ
ತೀದ
ಊತಿದ.
ಸಾವಕಾಸ.
ಮಾಮ ಇಷ್ಟಾಗ್ಲ ಇಷ್ಟಾಗ್ಲ ಇಷ್ಟಾಗ್ಲ.
ಹ್ಞೂ ಎಷ್ಟಾಗ ಊರು ಬಾಗಲಾಕೈತಿ.
ಎಲ್ಲಾರು ಬಂದು ಪಾರ್ಕಿಂಗ್ ಮಾಡ್ತಾರ. ಏ ಇಟ್ಟ ಮೀರಾ ಮೀರಾ ಕುಂಡ್ರು. ಆಯ್ದ. ಏ ಏನು ಏ ಏನ ತೆಗ್ಯಾಕೆ?
ತೇನು ಬಾಲಾಗ್ಯಾವ.
ಏಯ್ ತೇನ ತೇನಾಕ ವಾತಿತ್.
ಮಾಮ ರಾತ್ರಿ ತೆಗೆದು ಕಳ್ಸ್ಯಾನಂದ.
ಸುಮ್ಮನೆ ನೀಗ ಪೂಜೆ ಮಾಡ್ಬೇಕು.
ತೂಜಾ
ಇಲ್ಲ ನಿಮ್ಮ ಅವ್ವ ಭವಾನಿ ತಿಂದ ತುಮ್ನ್ಯಾಗ ಏ ಮಾಡದ ಮಸಡಿಗೆ ನಾವು ಏ ಇಲ್ಲಿ ಅದಾಳೇನ?
ತಲ್ಲಿ ತೆಟ್ಟ ಬರ್ತೀನಿ ತಡಿ. ತಲ್ರಿ ತೂಜಾ ಮಾಡಕ ತಿಟ್ಟಿನ ಕಡೆ ತೇಕೋತಾಡೋ ನಂಗ ತೇಕ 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 ತದ
ಬೇಕು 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 ಬೇಕು.
ಏನ ಏನ
ತಿದ್ದಿನ ಕಡ್ಡಿ
ಏನಂತ?
ತದ
ಅದ
ಓ ಊದಿನ ಕಾಯ್ತಿ
ಅದ.
ಯಾಡಿಲ್ಲ ಒಂದೈತ್ ಕೊಡ್ಲ್ಯಾ?
ಕೊಡ.
ಏ ತಡ ನಿನ್ನ ಅವನ
ತೆಂಗ್ರಿ ತೆಂಗ ಆಗತ್ತ ತೆಂಗ
ತಿಂಗ. ಹಾ
ಮಾಮ ಅಕ್ಕಿ ಕೊಟ್ರೆ ನಂಗೆ ಊದಿನ ಕಡ್ಡಿ. ಮಾಮಂದು ಆಡ್ದೈತಿ, ನಂಗ ಸಾಂದ್ ಬೇಕು.
ಆಕೆ ಅರ್ಧ ಬೆಳಿ ಕೊಡ್ತಾಳು, ಅಲ್ಲೇ ಇಟ್ಕೊಳಂಕೆ.
ಡೈಲತ್ಲ ತಲ್ಲನ್ಕಾಯಿ ತಲ್ಲಿನಕಾಯಿ
ಆ ತೆಂಗ್ ತೆಂಗಿನಕಾಯಿ
ತದ
ಅದ
ತೆಂಗಿನಕಾಯಿ ಎರಡು ಲಿಂಬೆಹಣ್ಣು ಕೊಡ್ಲೇನು?
ಕೊಡ.
ಏ ಏನ ತೊಡ್ತಾರ
ತೆಂಗ್ರಿ ತೆಂಗಾಗತ್ತ
ತಿಂಗಾಗತ್ತಿಲ್ಲ
ಮಾಮ ನಂಗೂ ಲಿಂಬಿಕಾಯಿ.
ನಿನಗ. ಲಿಂಬಿಕಾಯಿ ಕೊಡ್ದಲ್ಲ, ಬಾರಿಕಾಯಿ ಅದ ಕೊಡ್ತನ ಆಮೇಲೆ. ಹಾ ಆಡು, ಪೂಜಾ ಮಾಡು. ಏನ್ ನೋಡ್ಕೊತ ನಿಂತಲ್ಲ,
ತಲ್ಲತ್ತೀವ್ ತೇನೋ ತಾತಾಡತ್ತಿದಿ ಅದಕ್ಕೆ ನೋಡತ್ತಿ.
ನಾ ಹಂಗ ತಾತಾಡ್ತಿದ್ನ.
ಹ್ಮ್
ಹಾ ಹಾಡು. ಓಯ್ ಓ ಮಣಿ ಧೂಳ ಹೊಡ್ಯಾಕೆ. ಹಾಡ ಹಾಡ ಹಾಡ.
ತಾಲ್ಬೇಕಾ
ಹಾಡ್ಬೇಕು.
ನಿನಗೆ ಎರಡು ತ್ರಾಸ ಆತ ಬೈ,
ತೆಂಗ
ನಾ ಹೇಳ್ಕೊಡ್ತಂಗ ಹಾಡು.
ಹ್ಮ್
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯೋ ಬಾಗಿಲನು ರಾಮ.
ತಾಕ ತಿಕ್ಕ
ತಾಕ ತಿಟ್ಟಾಡ್ರ ಮುಗಿದು ಹೋತಿಲ್ಲಿ.
ಹಾ
ಮಾಮ ಕೆಳಗೇನೋ ಬಿತ್ತ.
ತೋಜದಲಿಂದೆ ತೋದಲ ತಂದೆ ತರಿಯ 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 ತರಿಯ.
ಮಾಮ ನಾ ತೆರಿಬೇಕಾ?
ಅಯ್ಯವ್ವ, ನೀ ತೆರಿಬೇಕು, ನಿಂದ ಸಿಂದಗಿ ಕ್ರಾಸ್ ಆಗ್ಬೇಕು. ಅದು ಯಾವ ಕಂಡನು ಬೇಡ. ನೀ ತೆರಿ.
ಸ್ವಲ್ಪ ತೆರಿ, ಸ್ವಲ್ಪ ತೆರಿ.
ಆ
ತೆರೆಯತ್ತಾಗಿಲ್ಲ.
ಹ್ಞೂ ತಾಮ, ನಿಮ್ಮ ಔಷಿ ತಾನಲ್ಲ ಸಮಾನ.
ಮಾಮ, ಈಕೆ ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕಿಗೆ ನೀವು.
ಹ್ಞೂ ಕಣೆ, ನೀನ್ ದೊಡ್ಡವಳಾಗಿದೀಯ, ನಾಳೆ ನಿನ್ನ ಗುಡಿ ಕಳಿಸ್ತಾರೆ, ಓಕೆನಾ? ಅದಳ ನೀನು ನಾವು
ತಲತ್ಲ ತಿದು ತಲೆ ತುರುಕ್ಲಿ.
ಹಾ
ತಿದ್ದಿನ ಕಡ್ಡಿ.
ಅದೆಲ್ಲಿ ತಲ್ಲೇ ಇಡು, ತುರುಕ್ ಬೇಡ
ಇಲ್ಲ, ನಾನು ತುರುಕ್ತೀನಿ.
ಓ, ಊದಿನ ಕಡ್ಡಿ ಎಲ್ಲಿ ತುರುಕಲಿ?
ಹ್ಮ್ ತೋ
ಇಲ್ಲ ಬಾಯ್, ಏ ಅಲ್ಲಿಡ ಸೈಡು.
ಯಾರು ಕೊಡ್ ಕೊಡ್ಲಿ?
ಮೈಲಾರಕ್ಕೆ ಕೊಡು.
ಮಾಮ. ಯಾಡದ ನೋಡಿ ನಿಂಗೆ ಊದಿನ ಕಡ್ಡಿ.
ತೋಬಾ ಅನ್ನಕ್ ತಿಟ್ಕೋರಿ, ಡೈಲಿ ಪೂಜಾ ಮಾಡ್ರಿ. ತಿ ಒಂದ್ ತಿಂಬೆನ್ ತಿತ್ತಕ್ಲ ತುಳಿಲ.
ಬೇಡ ಬೇಡ, ಲಕ್ಷ್ಮಿ ಕೈ ಕೊಡು.
ನನ್ನ ಕೈಯಾಗ ಕೊಡು.
ತಕ್ಕಿತ್ ಏನ್ ಮಾಡ್ಬೇಕ?
ಗದಿಗ್ಯಾಗ ಇಡ್ತಾಳ ಹೋಗು. ಆ
ನಾನ್ ತಲೆತ ನಾನ್ ತಲೆತು
ಆ ನೀ ಸೆಲೆಕ್ಟ, ನೀನು ಸೀದಾ ದವಾಖಾನಿಗೆ ಹೋಗು.
ಹ್ಮ್
ದವಾಖಾನಿಗೆ ಹೋಗಿ ನಿಂದು ಸುದ್ದಿಲ್ಲ, ನಿಂದು ಸುದ್ದಿಲ್ಲ, ತಿಂಡಿ ಹಚ್ಚ ಹೋಗಲ್ಲಿ, ತಾಕ ತೀಕ ತೋಕ.
ತಾಕ ತಾಕ ಹ್ಮ್ ಹಾ
ದವಾಖಾನಿಗೆ ಹೋಗು. ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ ಡಾಕ್ಟರ್ ಸಾಹೇಬ್ರ ನಂದು ಒಟ್ಟ ಸುದ್ದಿಲ್ರಿ.
ತಕ್ತ ತಾಬ್ಲಾ ತಕ್ತ ತಾಬ್ಲಾ ತಂದೋತ ತೋತಿಲ್ರಿ.
ಹ್ಞೂ, ನಂದು ತೂತಿಲ್ರಿ, ನೀವು ತಿದ್ದು ಮಾಡಿ ಕಳ್ಸ್ರಿ ಅಂತೇಳು.
ತಂದೋತಿಲ್ರಿ, ನೀವು ತಿಟ್ಟು ಮಾಡ್ತಾಳ್ರಿ.
ಆ ತಿದ್ದು ಮಾಡ್ತಾನೆ, ಹೊಯ್ಕೋತ ಹೋಗು.
ಹಾ ತಗೋ ಬರ್ಲ ಟಾಟು ಟಾಟಾ.
ತೋಗ ಬಾ, ಹ್ಞೂ ತಾಂತ ಹೋಗು. ಅಣ್ಣ
ಮಾಮ, ಆಕೆ ಸುದ್ದಿಲ್ಲ ನಂದ ಹಾಕು.
ಏ ಮಜಾ ನಿನ್ನ ಹಾಕೋತಾರು. ಆಯ್ತು, ನನಗೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು. ಈ ಕೈ
ನಿಂದ
ನಂದಂತ ಗೊತ್ತೈತಿ ಡೈಲಾಗ್. ಈ ಕೈ
ಎಡಗೈ.
ಎಡಗೈ ಅಂತ ಗೊತ್ತೈತೆ ಆ ಡೈಲಾಗ್ ಹೇಳ ನಿನ್ನವನ.
ಹ್ಮ್
ಮಿರಾಜ, ಈ ಕೈ ಕರ್ನಾಟಕದ ಆಸ್ತಿ.
ಆಚೆ ಕಡೆದೇನು ಮಹಾರಾಷ್ಟ್ರದ ಮಾಮ?
ಏ ನಾವು
ಮಾಮ ಅವ ಸಾಂಗ್ಲಿ ಅನ್ನತ್ತ ನೋಡ,
ಹ್ಞೂ ದಿನ ಕಾಂಟ್ಯಾಕ್ಟ್ ಐತೆ ಅವಂಗ, ಸಾಂಗ್ಲಿ ಡೀಲರ್ ಅವ.
ಅದಕ್ಕೆ ಹಂಗಾಗ್ಯಾನ ಮಾಮ ಅವ.
ಅವು ಏನೋ ಕಂದ ಏನಾಗತ್ತೀಯ? ಹ್ಮ್
ಮಾಮ ಮೊನ್ನೆ ಅವು ಹೋಗಿ ಬಂದಾನಂತ.
ಏ ಮಜಾಯ್ ಆಯ್ತು, ಈಗ ಬ್ಯಾಡ ಸರಿ, ನೀ ಮತ್ತಾರು ಬರ್ತಾರ ನೋಡ್ತನ.
ಯಾಕೆ ಮಾಮ ನಂದು ಹಿಡಿಸ್ವಲ್ತಾನ?
ಹ್ಞೂ, ನಿಂದ ಗಾಂವ್ ಆಗಿಲ್ಲ ನನಗ. ಮತ್ತಾರ್ದ ಗಾಂವ್ ಹಾಕತ್ತೆ ಅವ್ರನ್ನ ಹಾಕೋತ್ನ, ಅವ್ರದ್ದು ಯಾರ್ದು ಗಾಂವ್ ಆಗ್ಲಿಕ್ಕ ನಿಂದ ಹಾಕೋತ್ನ. ಸಮಾಧಾನ? ಹ್ಞೂ, ಸುಮ್ಮನೆ ನಿಂದ್ರು. ಟೋಕನ್ ನಂಬರ್ ಮೂರು.
ಮಾಮ ಮತ್ತೆ ಬಂದ್ಲಿಕ್ಕಿ ಬೊಬ್ಬಣಿ.
ಆಕೆದು ಸುದ್ದಾಗ್ಯದ.
ಹೋಗ.
ಹೇಗ ಹಂಗ ಮಾಲಕ್ ಇಲ್ಲೇ ಕೂತಾನ.
ಮಾಲಕ್ ಮಾಡಲ್ ಏನೈತಿ ಹೋಗ.
ಅಲ್ಲೆಲ್ಲ ಹಿರಿಯರು ಕೂತಾರ.
ಏ ಹಿರಿಯರ್ ಮಾಡಲ್ ಏನೈತಿ, ಮಾಡೇ ಇಲ್ಲಿ ಬಂದಾರ ಹೋಗ.
ಡೈರೆಕ್ಟ್ರೆ, ಇವಾಗ ನೀವು ಏನು ಬೇಕಾದರೂ ಹೇಳಿ ಅಪ್ಪ, ನಾನು ಎಲ್ಲ ಥರನೂ ಹೇಳೋಕೆ ರೆಡಿಯಾಗಿ ಬಂದ್ಬಿಡ್ತೀನಿ.
ಹಾ
ಯಾವ ಥರ ಜಸ್ಟ್ ಲೀವ್ ಕೊಟ್ಟರೆ ಸಾಕು, ಚಟ್ಪಟ್ ಚಟ್ಪಟ್ ಅಂತ ಹೇಳ್ಬಿಡ್ತೀನಿ. ಜಸ್ಟ್ ಲೈನ್ ಹಾಕ್ಕೊಡಿ ನನಗೆ.
ಹ್ಞೂ ಬೇಡ ಬರ್ತಾನೆ ಹೇಳಿಸ್ಕೊ.
ಹೇಳುದ್ರಾಗೂ ವೆರೈಟಿ
ತುಂಬಾ ವೆರೈಟಿ ಇದೆ ಗೊತ್ತಾ ನಿಮಗೆ? ನೀವು ಜಸ್ಟ್ ನಂಗೆ ಇಷ್ಟಿಷ್ಟು ಹೇಳ್ಕೊಟ್ರೆ ಸಾಕು, ಅದನ್ನೆಲ್ಲ ನಾನು ಜೋಡಿಸ್ಕೊಂಡು ತುಂಬಾ ಉದ್ದುದ್ದಾಗಿ ಹೇಳ್ಬಿಡ್ತೀನಿ.
Colour colour.
ಹೋ
ಹ್ಞೂ ಬಿಳಿದ ಹೇಳು.
ಫಸ್ಟ್ ನೀವು ಹೇಳಿ, ನಿಮ್ಮ ನಿಮ್ಮ ನೋಡ್ ನೋಡ್ ನಾ ಹೇಳ್ತೀನಿ.
ಏ ಮಚಾಯ್ ಏ ನಾನು ನೋಡಿ ಏನು ಹೇಳ್ತೀನಿ, ನಾ ಬೆಳಿಗ್ಗೆ ಹೇಳ್ತ ಬಂದಾನ.
ಇವಾಗ ಒಂದೇ ಒಂದು ಸ್ವಲ್ಪ ಹೇಳಿ ಕೊಡಿ
ಇಟ್ಟು ಹೇಳಕ್ ಬರೋದ್ರು ಒಮ್ಮೆ ಇಟ್ಟಿಡ್ಬೇಕು ಅದನ್ನ.
ಮಾಮ ಇಷ್ಟಾರ ನಾ ಹೇಳ್ತೀನಿ.
ಪ್ಲೀಸ್. ಇಷ್ಟಿಷ್ಟೇ ನೀವು ಟ್ರೈ ಮಾಡಿ, ಬರುತ್ತೆ.
ಏ ಬಾ, ನಿನ್ನ ಬಾಯಿ ಐತೆ, ಆ ಬಚ್ಚಲ ಐತದು.
ಯಾಕೆ
ಅದು ನೀವೇನು ಬೇಕಾದ್ರೂ ಹೇಳಿ ಅಲ್ಲ, ನೀವೇನು ಬೇಕಾದ್ರೂ ಹೇಳಿ, ನಾ ಎಲ್ಲ ಥರನು ಹೇಳುತ್ತೇನೆ.
ಹಾ ಅದೇ ನೀವು ಏನ್ ಬೇಕಾದ್ರೂ ಹೇಳಿ, ನಾನು ಎಲ್ಲ ತರನು ಹೇಳುತ್ತೇನೆ.
ಹಾ ಹೇಳಿ ಸಾರಿಸ್ಬಿಡವ.
ತುಂಬಾ ಚೆನ್ನಾಗಿ ಹೇಳ್ತೀನಿ ನಾನು ಆಕ್ಚುಲಿ.
ಹ್ಞೂ ಹೇಳುದ್ರಾಗು ಕಲರ್ ಅದು ಗೊತ್ತಾತು.
ಗೋಪಾಲ ನಂಗೆ ಕೇಳಿ ಎಷ್ಟು ಚೆನ್ನಾಗಿ ಹೇಳ್ತೀನಿ ನಾನಂತ. ಹಾ ತುಂಬಾ ಚೆನ್ನಾಗಿ ಹೇಳ್ತೀನಿ ನಾನು.
ಹ್ಞೂ ಅವನು ನಿನ್ನ ಮುಂದೆ ಹೇಳ್ತಾನ ನಾನು.
ಹಾ ಹೋ ಅದು ಆಕ್ಚುಲಿ ತುಂಬಾ ಸಲ ಹೇಳಿದ್ದಾರೆ ಅವರು ನನ್ನ ಹತ್ರ. ಅದೇ ಅದೇ ಹೇಳಿದಲ್ಲ, ನಾನು ನೋಡ್ಕೊಂಡು ನೋಡ್ಕೊಂಡು ನಾನು ಹೇಳಿದ್ದು.
ಹಾಂ ಹಾಂ ಅದಕ್ಕೆ ಫೇಸ್ಬುಕ್ದಾಗ ಎಟ್ಟಾಗ್ಯಾರ, ಹಂಡ್ರೆಡ್ ಕೆ ಆಗ್ಯಾರನು.
ಅವ್ರು ಹೇಳಿ ಹೇಳಿ ಹಂಡ್ರೆಡ್ ಕೆ ಆಗಿದ್ದಾರೆ.
ಹಾಂ ನೀ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಇಟ್ಟಾಗ್ಯಾನು.
ಹಾ ತುಂಬಾ ಹೇಳಿದ್ದೀನಪ್ಪ.
ಏ ಮಚಾಯ್, ನಿನಗೊಂದು ಸಿಚುವೇಶನ್ ಕೊಡ್ತನ, ಅದ್ರ ತಕ್ಕಂತ ಆ್ಯಕ್ಟ್ ಮಾಡು.
ಹ್ಮ್ ಓಕೆ, ನಾನು ಹೇಳ್ತೀನಪ್ಪ.
ನೀ ಏನು ಹೇಳುತ್ತಿ ಅದೆಲ್ಲ ಹೇಳುದು ಬೇಡ. ಏ ಅವ್ನು ಕಿಪ್ಪಿ ಕಿರ್ತಿ ತಂಗಿ ಆಗ್ಯಾರ ನಿನ್ನ ಅವನಿ. ಆಕಿ ಹಾಯ್ ಜನರೇ.
ಬನ್ನಿ ಬನ್ನಿ ಜನರೇ ಬನ್ನಿ.
ಮಚಾಯ್, ಆಕೆ ಒಬ್ಬಾಕ ಅಕ್ಕ, ನೀವು ಒಬ್ಬಾಕ ತಂಗಿ. ಆ ಓ ಅಣ್ಣ ಬಾಣ. ಹಾಂ ಬಾ. ಆಗಲೇ ಅರ್ಧ ಮಾಡ್ಕೊಂಡಿಲ್ಲ, ಫುಲ್ ಮಾಡ್ತೀನಿ ಬಾಯ್. ಹಾಂ ನಿಮ್ಮ ಹೆಸರೇನು?
ಚಂದ್ರಶೇಖರ್.
ಹಾಂ
ಚಂದ್ರಶೇಖರ್.
ನಿನಗೇನು ಹರಕತೆ ಬಿದ್ದೈತಿ ಎತ್ತಿ ನೋಡೋದು? ಅವೆಲ್ಲ ಬ್ಯಾಂಕ್ ಎಲ್ಲ ಕ್ಲೋಸ್ ಮಾಡ್ಕೊಂಬಂದಾನ ಅವ, ಇನ್ಶೂರೆನ್ಸ್ ಮಾಡ್ಸ್ಯಾನ. ನೀನು ಸುಮ್ಮನೆ ನಿಂದ್ರ ಆ ಬಾಯಿ. ಹಾಂ ನಿಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್ ಕಂಬಾರ್.
ಇಲ್ಲ, ಶ್ರೀಗಿರಿ.
ಶ್ರೀಗಿರಿ. ಯಾವ್ರು?
ಅರಳಗುಂಡಿ.
ಹಾಂ
ಅರಳಗುಂಡಗಿ.
ಅರಳುಗು
ಹಾರ ಹಾರೋಗೈತಂತ.
ಅರಳುಗುಂಡಿಗೆ. ಹ್ಮ್, ಎಷ್ಟನೇ ಹೋಗಿರಿ?
ಎಂಟನೇ.
ಆ ಎಂಟನೇ.
ಎಂಟನೇ.
ನನ್ಯ ತನ್ಯ.
ನಂದು ಒಂಬತ್ತನೇ.
ಹ್ಞೂ, ನಂದು ಹತ್ತನೇ, ಅವನು ಹನ್ನೊಂದನೇ, ಅವನು ಹನ್ನೆರಡನೇ.
ನಾನು ಸೆಕೆಂಡ್ ಪಿ ಯು ಇ.
ಏ ಪಿ ಯು ಮುಷಿಡ್ಯಾಕೆ ಎಂಟನೇ ಹೋಗಿರಿ? ಎಂಟನೇ
ಹಾಂ.
ಎಲ್ಲಿ ಹೋಗಿರಿ?
ಚೌಡಾಪುರ.
ಆ ಚೌಡಾಪುರ.
ಚೌಡಾಪುರ.
ಎಷ್ಟು ವರ್ಷದಿಂದ?
ಮೂರು ವರ್ಷ ಆಯ್ತು.
ಆ
ಮೂರು ಮೂರು ವರ್ಷ ಆಯ್ತು.
ಎಷ್ಟನೇ ಹೋಗಿ?
ಎಂಟನೇ.
ಎಷ್ಟು ವರ್ಷದಿಂದ?
ಮೂರು ವರ್ಷ ಆಯ್ತು.
ಬ್ಯಾಂಕಿಲೇನಿ.
ಆ ಸಾಲಿ ಮೂರು ವರ್ಷ ಓದ್ತೀನಲ್ಲ, ಆ ಸಾಲಿ ಮೂರು ವರ್ಷ ಹೊಂಟೀನಿ ಚೌಡಾಪುರ.
ಇಲ್ಲ, ನಿನ್ನ ನಿನ್ನ ಕಣ್ಣಿ ನಾನ ಹೂ ಸುಳ ಕಾಣತ್ನಲ್ಲ. ಆ ಸಾಲಿ ಮೂರು ವರ್ಷ ಹೋಗ್ಕಾಣಂತೀವ. ಒಂದ ಸಾಲಿಗೆ ಹದಿನೈದು ವರ್ಷ ಕಲ್ತ್ರೆ ಏನು ಕಿಶಾಕಾಗಿಲ್ಲ ನನಗೆ. ಹೋಗ್ಲಿ ಬಿಡು. ಈಗ ನಿಮ್ಮ ಹೆಸರು ಚಂದ್ರಶೇಖರ್, ಇವ ಚಂದ್ರಶೇಖರ
ಇಷ್ಟು ಉದ್ದನೂ ಹೇಳ್ಬೇಕಾ?
ಬೇಡ, ಶೇಖರ್ ಅನ್ನು.
ಬೇಡ, ಚಂದ ಚಂದ.
ಆ ಹ್ಞೂ, ಚಂದ ನಿಂದು ಬಿಂಬ. ಹಾ
ಎಷ್ಟು ಸ್ವೀಟ್ ಆಗಿ ನಗ್ತಾನಪ್ಪ. ಚೆನ್ನಾಗಿ ಹೇಳ್ತಾನೆ ಅವನು, ಆಕ್ಚುಲಿ ಚೆನ್ನಾಗಿ ಹೇಳ್ತಾನೆ.
ಹಾ, ಏತ ಬಂದ ನಾವ
ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ.
ಹೇಳ್ತಿಲ್ಲ. ಹಾ, ಹೇಳ್ತಾನಂತ.
ಹಾ
ಈಗ ನಿನಗೊಂದು ಸಿಚುವೇಶನ್.
ಹಾ,
ಈಗ ಇವ ಚಂದ, ಇವ ನಿನ್ನ ಲವರ.
ಚಂದ. ನನ್ನ lover, oh my God, so sweetheart. ಚಂದ.
ನೀವು ಲವರ್ ಅಟ್ಟಣ್ಣ ತೊಗೊಂಡು ಹೋಗಂದಿಲ್ಲ, ನೀನು ಒಮ್ಮೆ ಕೈಯ ಮಾಡ್ತಿಲ್ಲ ಹೋಗ ಅಂತಾನ. ಹಾ, ಇವ ನಿನ್ನ ಲವರ.
ಹಾ ಓಕೆ, ಬೇಗ ಬೇಗ ಹೇಳಿ, ಬೇಗ ಬೇಗ ಹೇಳಿ ಹೇಳಿ ಹೇಳಿ
ಕಂಡಿ ಇಲ್ಲಿ ಲವರ್ನ
ಹೇಳಿ ಹೇಳಿ ಹೇಳಿ.
ಸಮನದ. ಹಾ, ಚಂದ
ಹಾ, ಚಂದ
ಚಿಂದು
ಚಂದ.
ನಿಂದೇನ್ ನಿಂದೇನ್ ತುಂಬ ಬಂದೈತಿ?
ನಾನು ಹೇಳ್ದಂಗೆ ನೀನು ಹೇಳ್ಬೇಡ, ನೀ ಬೇರೆ ಬೇರೆ ಹೇಳು.
ಹಾ, ಆಕೆ ಹೇಳ್ದಂಗ ನೀ ಹೇಳಬೇಡ, ನೀ ಕುಟ್ರಿ ಕುಟ್ರಿ ಹೇಳು.
ನೀನ ಬೇರೆ ಇಲ್ಲ, ನಾನ ಬೇರೆ.
ಇಲ್ಲ, ಆಕ್ಚುಲಿ ನಾನು ಅವ್ರು ನೋಡ್ಕೊಂಡು ಹೇಳ್ತೀನಿ, ನೀನು ಬೇರೆ ಹೇಳು ಅಷ್ಟೇ.
ಆಕೆ ನಂದು ನೋಡಿ ಹೇಳ್ತಾಳ, ಏನು ನೀ ಬೇರೆ ಕಡೆ ಹೇಳು.
ಹಾ, ಬೇಗ ಬೇಗ ಹೇಳಿ, ಟೈಮ್ ಇಲ್ಲ, ಬೇಗ ಬೇಗ ಹೇಳಿಯಪ್ಪ.
ಏ ಮಚಾಯ್, ಏನ್ ಟೈಮ್ ಇಲ್ಲ, ಬೆಳಬಾದಂಗ ನಂದ ಏನ.
ಹೇಳಿ.
ಹಾ ಹಾ, ಚಂದು
ಚಂದು
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ನಿನ್ನ ಎದೆಯ ಮೇಲೆ ಮಲಗಿ.
ಚಂದು, ಅದೇ ತರ ನಾನು ಮಲಗ್ತೀನಿ, ಅದೇ ತರ ಮಲಗಿಸ್ಕೋಬೇಕಾ?
ಏ ಬೇಡ, ಏ ಬೇಡ, ಎಂಟನೇದು ಹೋಗ್ಕಣವ.
ನೋಡಕಟ್ಟ ಸಂಭಾಯ್ತ ಬಿಟ್ರು ಬೌಂಕ.
ಅಲ್ಲ, ನಾನು ನಿಮ್ಮನ್ನ ನೋಡ್ಕೊಂಡು ನೋಡ್ಕೊಂಡು ಹೇಳ್ತೀನಿ, ಮತ್ತೆ ನಾನು ದೂರ ನಿಂತ್ಕೊಂಡು ಹೇಳಿ.
ಆ, ನಾ ದೂರ ನಿಂತು ಹೇಳ್ತೀನಿ, ನಿನಗೆ ಸಿಡಿದಿಲ್ಲ.
ಆ, ಪ- ಪರವಾಗಿಲ್ಲ, ನಾನು ಸಿಡಿಸ್ಕೊಂತೀನಿ ಹೀಗೆ ಹೇಳಿ.
ಹಾ. ಹಾ.
ಹಾ.
ಚಂದು.
ಚಂದು.
ನಾ ಅಲ್ಲಿ ಕಂಟ್ಯಾಗ ಹೇಳ್ತಾನ, ನೀ ಈಚೆ ಕಡೆ ಕಂಟ್ಯಾಗ ಹೇಳ.
ಹಾ. ಹಾ, ನಾವಿಲ್ಲಿ ಹೇಳ್ತೀವಿ, ಓಕೆ. ಹಾ.
ಹಾ. ಚಂದು.
ಚಂದು.
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ನಿನ್ನ ಎದೆಯ ಮೇಲೆ ಮಲಗಿ
ನಿನ್ನ ಎದೆ ಮೇಲೆ ಮಲಗಿ
ಕಿವಿಯಲ್ಲಿ ಹೇಳಿದ ನೆನಪಿಲ್ಲವೇ?
ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ ಚಂದು? ಚಂದು, ಹೂ ಅಂತ ಹೇಳ್ಬೇಕು. ಯಾರು ಕೇಳಿದ್ರೆ ಹೂ ಅಂತಾನೆ ಹೇಳ್ಬೇಕು.
ಮಾಮ ಹೇಳ್ತಾಳ.
ನಾನು ಹೇಳ್ದೆ ಈಗ.
ಆ ಕಿವಿ ಸಾರ್ವಜನಿಕರ ಶೌಚಾಲಯ ನೋಡು, ಹೇಳ್ತ ಬಿಡು.
ನಾನು ಹೇಳ್ದೆ ಕೇಳಿ.
ಏ ನಾವು ಕಿವ್ಯಾಗ ಏನು ಹೇಳ್ತಿ?
ನಿಮ್ ಕಿವಿಯಲ್ಲಿ ಹೇಳ್ತೀನಿ ಬನ್ನಿ.
ಹೆಸರೇ ಹೊರಗಡೆ ಮಂದಿ ಹೇಳ್ತ ಹೋಗ್ಯಾರ.
ನೀವಿಷ್ಟ್
ಸೋರಾತೈತಿ.
ಏ ಅವ್ನು ನಾವು ನೀ
ಹೇಳ್ತಾಳ.
ನೀವಿಷ್ಟು ಬಿ ಪಿಯಲ್ಲಿ ಹೇಳ್ಬೇಡಿಯಪ್ಪ, ಸ್ವಲ್ಪ ಕೂಲಾಗಿ ಹೇಳಿ.
ತಿನಿಕ್ ತಿನಿಕೆ ಹೇಳ್ಬೇಕದನ್ನ.
ಸ್ವಲ್ಪ ಕೂಲ್ ಕೂಲಾಗಿ ಹೇಳಿ.
ಹೌದಿಲ್ಲ?
ಹಾ.
ಹೇಳ್ತಾಳನು?
ಇಲ್ಲ.
ಇಲ್ಲ, ಹೋಲ್ ಬಿಡು. ಈಗ ನೆಕ್ಸ್ಟ್ ಸಿಚುವೇಶನ್ change for the change ಹೋಗ ನನ್ನ ನನ್ನ ಹಾ, ಫಾರ್ ಚೇಂಜ್.
ಹಾ. ಹಾ. ಹಾ.
ಈಗ ನಿನ್ನ ಗಂಡ
ಗಂಡ!
ಕಂಡಿಲ್ಲ ಅವನವನ.
ಸ್ವಲ್ಪ ಗಂಡ ಅಂದ್ರಲ್ಲ, ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳ್ಬೇಕಾಗುತ್ತೆ ಈಗ.
ಹೇಳಿ ಅವ್ವ, ಹೇಳಿ ಹೇಳಿ.
ಹ್ಮ್. ನೋಡಿ, ಅವ್ವ! ಐ! I! ಅವ್ವ! ಅವ್ವ!
ಹಾ, ಈಗ ಚಂದು.
ಹಾ. ಚಂದು.
ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ಅಂದು ನಮ್ಮ ಫಸ್ಟ್ ನೈಟ್ ನಲ್ಲಿ
ನಿನಗೆ ಹುರುಪೆಚ್ಚಾಗಲಿ ಅಂತ
ನಿನಗೆ ತಿಂಡಿ ಹೆಚ್ಚಾಗ್ಲಿ ಅಂತ
ಹಾಲು ಒಳಗಡೆ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದು ನೆನಪಿಲ್ಲವೇ?
ಒಳಗಡೆ ಹೇಳಕ್ಕೆ ಹಾಕಿ ತಂದು ಕೊಟ್ಟಿದ್ದು ನೆನಪಿಲ್ಲವೇ ಚಂದು? ಚಂದು ಹೇಳಪ್ಪ ಇವಾಗ.
ಮಾಮ, ನಂಗ ಹಾಲ್ ಬೇಡ.
ಹಾಲು ಒಡೆದು
ಇಲ್ಲ, ಹೇಳಕ್ಕೆ ಯಾಕೆ ತುಂಬಾ ಹಾಕೊಟ್ಟಿದ್ದು ನೆನಪಿದ್ಯಾ?
ಏ ಏ ಅವ್ನು ಅವ್ನು ನೀ ಹಾಲೊಳಗೆ ಯಾಕೆ?
ನಾನು ಹಾಕಿದ್ದೀನಿ, ಹೇಳು.
ಏ ಬೇಡ ಬೇಡ ಬಿಡಪ್ಪ, ಹಾಲು ಕುಡ್ದಿಲ್ಲ ಜೀವನದಾಗ.
ಹಾ.
ಹಾ, ಕುಡ್ದಿಲ್ಲ ಇವತ್ತು?
ಇವತ್ತಿಲ್ಲ.
ಇವತ್ತಿಲ್ಲ.
ಪಾಕೆಟ್ ಹಾಲ.
ಹ್ಞೂ, ಪಾಕೆಟ್ ಅಲ್ಲ, ಹಿಂಡಿದ್ದು ಎಲ್ಲ ಕುಡಿತಾನ.
ಪಾಕೆಟ್ ಹಾಲು ಕುಡಿತಾನಂತ.
ಏ thank you, thank you so much. ಬರ್ಲಿ ಚಂದ್ರು ಅವರಿಗೆ ಜೋರಾದ ಚಪ್ಪಾಳೆ.
ನಿಮಗ್ ತುಂಬಾ ಹೇಳಕ್ಕೆ ಯಾಕೆ ಕೊಡ್ತೀನಿ, ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಇಲ್ಲ, ನಾನು ನಾಟಕ ಕಂಪ್ನಿ ಬಂದ್ ಮಣ್ಣ.
ಮಾಮ, ನಂದ ಹಾಕೋ.
ಪ್ಲೀಸ್, ನನ್ನೇ ಹಾಕೊಳ್ಳಿ.
ಏ ನಿಮ್ದೇನು ಹಾಕೋತಾರ ಅವನು, ನಂದ ಹಾಕೊಂಡ್ರೆ ಯಾರು ಸಾಕಾಗಿತ್ತು ನನಗೆ. ಧನ್ಯವಾದಗಳು, thank you, thank you so much.
ಧನ್ಯವಾದಗಳು.
ಇಷ್ಟಾದರೆ ಜೋರಾದ ಚಪ್ಪಾಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಗ್ಯಾ
ಸೂಪರ್, ಅದ್ಭುತ ಇರುವಂತ ಕಾಮಿಡಿ. ಆದ್ರೆ ಇಷ್ಟೊಂದು ಪ್ರೋತ್ಸಾಹ ನೀಡಿದ್ರಿ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ
thank you, thank you so.
ಹಾ, ಒಂದು ನಿಮಿಷ.